ನಮಸ್ಕಾರ, Sanatana vichara YouTube ಚಾನಲ್ಗೆ ಸುಸ್ವಾಗತ. ಮನೆ ಖಾಲಿ ಇದೆ, ಬಾಡಿಗೆಗೆ ಯಾರೂ ಬರ್ತಾ ಇಲ್ಲ, ವ್ಯಾಪಾರ ಆಗ್ತಾ ಇಲ್ಲ, ಇಟ್ಟಿರುವಂತಹ ವಸ್ತುಗಳು ಮಾರಾಟ ಆಗ್ತಾ ಇಲ್ಲ ಅಂತಂದರೆ ಈ ಒಂದು ಯಂತ್ರವನ್ನು ತಂತ್ರವಾಗಿ ಬಳಸಬಹುದು. ಚಿತ್ರದಲ್ಲಿ ತೋರಿಸ್ತಾ ಇರುವಂತಹ ಈ ಒಂದು ಯಂತ್ರವನ್ನು ಮಂಗಳವಾರದಂದು ಬೆಳಗ್ಗೆ ಆರು ಗಂಟೆಯಿಂದ ಎಂಟು ಗಂಟೆವರೆಗೆ ಬರುವಂತಹ ಮಂಗಳ ಹೋರದಲ್ಲಿ ಈ ಒಂದು ಯಂತ್ರವನ್ನು ರಚಿಸಬೇಕು. ಕೆಂಪು ಅಥವಾ ಕಪ್ಪು ಬಣ್ಣದ ಶಾಹಿಯಿಂದ ಚೌಕಾಕಾರದ ಬಿಳಿ ಹಾಳೆಯಲ್ಲಿ ಮೊದಲು ಈ ಒಂಬತ್ತು ಸಂಖ್ಯೆಗಳನ್ನು ಬರೆಯೋದಕ್ಕೆ ಅನುಕೂಲವಾಗುವಂತೆ ಒಂದು ಬಾಕ್ಸ್ಗಳನ್ನು ಬರ್ಕೊಳ್ಬೇಕು. ಇದಾದ ನಂತರ ಕಡಿಮೆ ಸಂಖ್ಯೆಯಿಂದ ಹೆಚ್ಚಿನ ಸಂಖ್ಯೆ ಅಂದರೆ ಈ ಒಂದು ಯಂತ್ರದಲ್ಲಿ ಕಡಿಮೆ ಸಂಖ್ಯೆ ಅಂತಂದರೆ ಮೂರು. ಮೊದಲು ಮೂರು ಬರಿಬೇಕು, ನಂತರ ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು. ಹೀಗೆ ನೀವು ಬರೆಯುವಂತಹ ಆ ಒಂದು ಅಂಕೆಗಳು ಏನಿದೆ ಅದು ಆ ಬಾಕ್ಸ್ಗಳಿಗೆ ಟಚ್ ಆಗದೇ ಇರುವಂಥ ರೀತಿಯಲ್ಲಿ ಬರೀಬೇಕಾಗುತ್ತೆ. ಬರೆದಾದ ನಂತರ ಈ ಒಂದು ಯಂತ್ರವನ್ನು ಖಾಲಿ ಇರುವಂತಹ ನಿಮ್ಮ ಮನೆಯ ವಾಯುವ್ಯ ದಿಕ್ಕಿಗೆ ಬರುವಂತೆ ಈ ಒಂದು ಯಂತ್ರವನ್ನು ಪ್ಲೇಸ್ ಮಾಡಬೇಕು. ವಸ್ತುಗಳು ಮಾರಾಟವಾಗ್ತಿಲ್ಲ ಅಂತಂದರೆ ಆ ಒಂದು ಸ್ಥಳದಲ್ಲಿ ಸಹ ಈ ಒಂದು ಯಂತ್ರವನ್ನು ಇಡ್ಬೋದು. ವ್ಯಾಪಾರ ಆಗುತ್ತಿಲ್ಲ ಎಂದರೆ ನೀವು ವ್ಯಾಪಾರ ಮಾಡುವಂತಹ ಸ್ಥಳದಲ್ಲಿ ಈ ಒಂದು ಯಂತ್ರವನ್ನು ಇಡ್ಬೋದು. ಇಲ್ಲಿ ಲಾಜಿಕ್ ಏನಪ್ಪಾ ಅಂತಂತಂದರೆ, ನೀವು ಈ ಒಂದು ಯಂತ್ರದಲ್ಲಿ ಇರುವಂತಹ ಈ ಒಂದು ಸಂಖ್ಯೆಗಳು ಏನಿದೆ, ನೀವು ಯಾವ ಕಡೆಯಿಂದ ನೀವು ಕೌಂಟ್ ಮಾಡಿದ್ರು ಕೂಡ ಸಂಖ್ಯೆ ಟ್ವೆಂಟಿ ಒನ್ ಅಂದರೆ ಇಪ್ಪತ್ತೊಂದು ಬರುತ್ತೆ. ಇಪ್ಪತ್ತೊಂದನ್ನ ಮತ್ತೆ ನಾವು ಆ್ಯಡ್ ಮಾಡಿದಾಗ ಟೋಟಲ್ ನಂಬರ್ ಬಂದು ತ್ರೀ ಬರುತ್ತೆ. ಈ ತ್ರೀ ಅನ್ನೋ ಸಂಖ್ಯೆ ಏನಿದೆ ಇದು ಪಂಚಭೂತಗಳಲ್ಲಿ ಅಗ್ನಿತತ್ವವನ್ನು ತೋರಿಸುತ್ತೆ. ಅದೇ ರೀತಿ ನೀವು ವಾಯುವ್ಯದಲ್ಲಿ ಇಡೋದ್ರಿಂದ ಅಗ್ನಿ ಮತ್ತು ವಾಯುವಿನ ಒಂದು ಏನು ಒಂದು ಕಾಂಬಿನೇಷನ್ ಇದೆ, ಇದು ಆ ಒಂದು ಕಾರ್ಯ ಚಟುವಟಿಕೆ ಯಶಸ್ಸಾಗಲು ಸಹಾಯ ಮಾಡುತ್ತೆ. ಈ ಸುಲಭ ತಂತ್ರವನ್ನು ಖಂಡಿತ ಪ್ರಯೋಗ ಮಾಡಿ. ನಿಮ್ಮ ಒಂದು ಏನು ಖಾಲಿ ಇದೆ, ಮನೆ ಖಾಲಿ ಇದೆ, ಏನು ನಿಮ್ಮ ಒಂದು ವಸ್ತುಗಳು ಮಾರಾಟ ಆಗ್ತಾ ಇಲ್ಲ, ವ್ಯಾಪಾರ ಆಗ್ತಿಲ್ಲ ಅಂತ ಏನು ಹೇಳ್ತೀರಾ, ಈ ಒಂದು ತಂತ್ರದಿಂದ ನಿಮಗೆ ಖಂಡಿತ ಸಹಾಯ ಆಗುತ್ತೆ. ನಿಮ್ಮ ಜಾತಕದಲ್ಲಿ ದಶಾಭುಕ್ತಿ ಸ್ಟ್ರಾಂಗ್ ಇತ್ತು ಅಂತಂದರೆ ಖಂಡಿತ ಅದು ಅನುಕೂಲವೇ ಇರುತ್ತೆ. ಆದರೆ ಇದು ಒಂದು ರೀತಿ ತಂತ್ರದ ಮೂಲಕ ಇನ್ನಷ್ಟು ನಿಮಗೆ ಪುಷ್ಟಿ ಕೊಡುತ್ತೆ. ಪರಿಹಾರದ ವಿಚಾರಗಳಿಗೆ ಹಿಂದೆ ನಮ್ಮ ಸನಾತನ ವಿಚಾರವನ್ನು ಫಾಲೋ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ತೆ.